ಹಾಯ್, ಹಲೋ, ನಮಸ್ಕಾರ. ಕನಸು ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಜೊತೆಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಆ್ಯಸ್ ಯೂಶ್ವಲ್ ಡೈಲಿ ರೊಟೀನ್ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ನಾನು ಇಲ್ಲಿ ಟಿಫನ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಡೈಲಿನೂ ನಾನು ಒಂದು 5 ಓ ಕ್ಲಾಕ್ಗೆ ಏಳ್ತೀನಿ, 5, 5:30 ಈ ಥರ. 5 ಓ ಕ್ಲಾಕ್ಗೆ ಅಲಾರಾಮ್ ಇಟ್ಕೊಂಡ್ರೆ ನಾವು 5:30ಗೆ ಏಳ್ತೀವಿ. ಸೊ ಏನಕ್ಕೆ ಅಂತ ಅಂದರೆ ಬೆಳಗ್ಗೆ ಬೆಳಗ್ಗೆ ಈಗಿನ ವೆದರಲ್ಲಿ ಚಳಿ ಚಳಿ ಇದೆ. ಸೊ ಹಾಗಾಗಿ ಬೇಗ ಏಳೋದಕ್ಕೂ ಸ್ವಲ್ಪ ಹಿಂಸೆ ಅನಿಸುತ್ತೆ. ಸೊ ಹಾಗಾಗಿ ನಾನು 5ಗೆ ಅಲಾರಾಮ್ ಇಟ್ಟರೆ 5:30ಗೆ ಹೇಳ್ತೀನಿ. ಯಾಕಂದರೆ 5ಗೆ ಅಲಾರಾಮ್ ಹೊಡ್ಕೊಳ್ಳುತ್ತೆ. ಸೊ ನಿದ್ದೆ ಕಣ್ಣಲ್ಲಿ ಒಂದ್ಸಲ ಎಚ್ಚರ ಆಗಿರ್ತೀವಿ, ಮತ್ತು ಇನ್ನೊಂದು 2 ಟೈಮ್ ಸೆಟ್ಟಿಂಗ್ ಮಾಡಿರ್ತೀನಿ, 5:30ಗೆ ಒಂದು ಸೆಟ್ಟಿಂಗ್ ಮಾಡಿರ್ತೀನಿ. ಸೊ ಆವಾಗ ಫಸ್ಟು ಹೊಡೆಯೋ ಇದಕ್ಕೆ ನಾವು ಸ್ವಲ್ಪ ಎಚ್ಚರ ಆಗಿರ್ತೀವಿ. ಅದಾದಮೇಲೆ 5:30ಗೆ ಎದ್ದು ನಾನು ಸ್ವಲ್ಪ ಬ್ರಷ್ ಎಲ್ಲ ಮಾಡಿಕೊಂಡು ಮತ್ತು ಅದೆಲ್ಲ ಬ್ರಷ್ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಅದಾದಮೇಲೆ ಬಂದು ನಾನು ಇಲ್ಲಿ ಮನೆ ಒರೆಸಿ ಗುಡಿಸಿ, ಅಂದರೆ ರಾತ್ರಿ ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿರ್ತೀನಲ್ವ, ಸೊ ಒರೆಸಿ ಗುಡಿಸೋದೊಂದು ಬಾಕಿ ಇಟ್ಟಿರ್ತೀನಿ. ಸೊ ಅದನ್ನು ಮುಗಿಸಿ ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಹಾಕಿ ಅದಾದಮೇಲೆ ಬಂದು ನಾನು ಸ್ನಾನ ಮಾಡಿಕೊಂಡು ಟಿಫನ್ಗೆ ರೆಡಿ ಮಾಡ್ತೀನಿ. ಸೊ ಇವಾಗ ಟಿಫನ್ಗೆ ನಾನು ಇಲ್ಲಿ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಟೊಮೆಟೊ ಬಾತ್ಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ನಾನು ಟೀಗೆ ಇಟ್ಟು, ಅಷ್ಟೆಲ್ಲ ಹಸ್ಬೆಂಡು ಬಂದರು, ಅವ್ರಿಗೂ ಸೊ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಸೊ ಏನಂದರೆ ಬೆಳಗ್ಗೆ ಏಳೋದ್ರಿಂದ ನಮಗೆ ಬೇರೆ ಬೇರೆ ಇನ್ನೂ ಒಂದಷ್ಟು ಕೆಲಸ ಮಾಡೋದಕ್ಕೆ ಒಂದೊಳ್ಳೆ ಟೈಮ್ ಸೇವ್ ಮಾಡ್ದಂಗೆ ಆಗತ್ತೆ. ಸೊ ಬೆಟರ್ ನನಗೆ ನನ್ನ ಸಜೆಷನ್ ಏನಂದರೆ, ನಾವು ಬೆಳಗ್ಗೆ ಏಳೋದ್ರಿಂದ ನಮಗೆ ಬೇರೆ ಬೇರೆ ಕೆಲಸಗಳಲ್ಲೂ ಆಸಕ್ತಿ ಇರುತ್ತೆ, ಮನೆ ಕೆಲಸ ಎಲ್ಲನೂ ಬೇಗ ಮುಗಿಯೋದ್ರಿಂದ ಒಂದೊಳ್ಳೆ ಟೈಮ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಆಲ್ಮೋಸ್ಟ್ ಎಲ್ಲನೂ ಒಂದು 8 ಓ ಕ್ಲಾಕಿಗೆ ಎಲ್ಲ ನಂದು ಡೈಲಿ ರೊಟೀನ್ ಏನಿರುತ್ತೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಬಿಟ್ಟಿರ್ತೀನಿ ಮಕ್ಕಳು ಹೋಗೋದ್ರೊಳಗಡೆ. ಅದಾದಮೇಲೆ ಏನಿದ್ರು ನಾನು ಪಾರ್ಲರು ಅದು ಇದು ಬೇರೆ ಕೆಲಸಗಳನ್ನ ಮಾಡ್ತೀನಿ. ಹಾಗೆ ಸೊ ನನ್ನ ಡೈಲಿ ರೊಟೀನ್ ಇರುತ್ತೆ. ಅದರಲ್ಲೂ ನಾನು ಸ್ವಲ್ಪ ಅಂದರೆ ಸ್ಯಾಟರ್ಡೆ ಸಂಡೇ ಮಾತ್ರ ಸ್ವಲ್ಪ ಲೇಟಾಗಿ ಏಳ್ತೀನಿ, ಒಂದು 6, 6:30 ಹಂಗೆ. ಯಾಕೆ ಅಂದರೆ ಮಕ್ಳಿಗೆ ರಜಾ ಇರುತ್ತೆ. ಸೊ ಹಾಗಾಗಿ ನಮಗೂ ಸ್ವಲ್ಪ ರೆಸ್ಟ್ ಬೇಕಲ್ವ. ಸೊ ಆ ಒಂದೆರಡು ದಿನ ಮಾತ್ರ ನಾನು ಲೇಟಾಗಿ ಏಳ್ತೀನಿ. ಅದಾದ ನಂತರ ನಾನಿಲ್ಲಿ ಎಲ್ಲ ಏನು ಟಿಫನೆಲ್ಲ ಮುಗಿಸಿ ಎಲ್ಲ ಆದಮೇಲೆ ಮಕ್ಕಳನ್ನೆಲ್ಲ ಕಳಿಸಿ ಎಲ್ಲ ಮುಗ್ದಿತ್ತು. ಸೊ ಅದಾದಮೇಲೆ ಪಾರ್ಲರ್ಗೆ ಬಂದೆ. ಇಲ್ಲಿ ಬಂದು ನಾನು ಹೇರ್ ಸ್ಟೈಲ್ನ ಹಾಕ್ತಾಯಿದ್ದೀನಿ. ಸೊ ರಿಯಲ್ ಹೇರಲ್ಲಿ ಇಷ್ಟು ದಿನ ಡಮ್ಮಿ ಡಾಲಲ್ಲಿ ತೋರಿಸ್ತಿದ್ದೆ. ಸೊ ಇವಾಗ ರಿಯಲ್ ಹೇರಲ್ಲಿ ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾನು ತೋರಿಸ್ಕೊಡ್ತಿದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಎಸ್ಟರ್ಡೇ ಅಷ್ಟೇ ನಾನು ಶೂಟ್ ಮಾಡ್ಕೊಂಡಿದ್ದಂಥದ್ದು. ಸೊ ಎಸ್ಟರ್ಡೇ ವಿಡಿಯೋದಲ್ಲಿ ನಾನು ಜಸ್ಟ್ ನನ್ನ ಹತ್ರ ಇರೋ ಬ್ಲೌಸ್ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದ್ರ ಜೊತೆಗೆ ಈ ಹೇರ್ ಸ್ಟೈಲ್ ಆ್ಯಡ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ನಾನು ಈ ಹೇರ್ ಸ್ಟೈಲ್ನ ನಾನು ಪೆಂಡಿಂಗ್ ಇಟ್ಟೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಇನ್ನೂ ಕೆಲವೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ನಾನು ಅದು ಹೊಸದಾಗಿಯೇ ಟ್ರೈ ಮಾಡಿರೋದು, ತುಂಬ ಫಸ್ಟ್ ಟೈಮ್ ಆ್ಯಕ್ಚುಲಿ. ತುಂಬಾ ಚೆನ್ನಾಗಿ ಬಂದಿತ್ತು, ನಮಗಂತೂ ಸಖತ್ ಇಷ್ಟ ಆಯಿತು. ಸೊ ಆ ಒಂದು ರೆಸಿಪಿನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆ ವಿಡಿಯೋ ಮತ್ತು ಈ ವಿಡಿಯೋ ಎರಡನ್ನೂ ಅಟ್ಯಾಚ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಒಂದು ಹೇರ್ ಸ್ಟೈಲ್ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಈಸಿ ಇದೆ, ನೋಡೋದಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು, ತುಂಬಾ ಈಸಿ ಇದೆ. ಸೊ ನೀವು ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನಾನು ಒಂದು ಹುಡುಗಿಗೆ ನಾನು ತೋರಿಸೋಣ ರಿಯಲ್ ಹೇರಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಅವ್ರಿಗೆ ಮಾಡಿ ತೋರಿಸ್ತಿದ್ದೀನಿ. ಸೊ ಅವರೂ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಖುಷಿಪಟ್ಟರು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಫ್ರೆಂಡ್ಸ್, ಇದು ಫುಲ್ ಹೇರ್ ಸ್ಟೈಲ್ ಹೇಗೆ ಬರುತ್ತೆ ಏನು ಅಂತ ಹೇಳಿಬಿಟ್ಟು ನೋಡಿ, ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ರೆಸಿಪಿನೂ ಶೇರ್ ಮಾಡಿದ್ದೀನಿ, ನೋಡಿ ಟ್ರೈ ಮಾಡಿ. ಅದನ್ನು ಅಷ್ಟೇ ಹೇಗೆ ಬಂತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಫೈನಲಾಗಿ ನನಗೆ ಈ ಥರ ಎಲ್ಲನೂ ಹಾಕ್ಕೊಂಡು ಆಯಿತು. ಸೊ ಇದು ಅವ್ರದ್ದು ರಿಯಲ್ ಹೇರು. ಆ್ಯಕ್ಚುಲಿ ನಾವು ಇದಕ್ಕೆ ಎಕ್ಸ್ಟೆನ್ಷನ್ ಹಾಕಿನೂ ಮಾಡ್ಬೋದು, ತುಂಬ ತಿಕ್ಕಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ಎಕ್ಸ್ಟೆನ್ಷನ್ ಬೇಡ ಅಂತ ಅನ್ನಿಸ್ತು, ಜಸ್ಟ್ ಹಾಗೆ ತೋರಿಸ್ತಿರೋದಲ್ವಾ, ಸೊ ಹಾಗೇ ನೋಡ್ಕೊಂಡು ಅಂತ ಹೇಳಿಬಿಟ್ಟು ನಾನು ಜಸ್ಟ್ ಹಿಂಗೆ ಹಾಕಿ ತೋರಿಸ್ತಿದ್ದೀನಿ. ಸೊ ಎಕ್ಸ್ಟೆನ್ಷನ್ ಹಾಕೋದ್ರಿಂದ ತುಂಬಾ ತಿಕ್ಕಾಗಿ ಒಂಥರ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಅವ್ರಿಗೆ ಹೇರ್ ಲೆಂತ್ ಇತ್ತು, ಅಷ್ಟು ಲೆಂತ್ ಎಕ್ಸ್ಟೆನ್ಷನ್ ಇರಲ್ಲ. ಸೊ ಹಾಗಾಗಿ ನಾನು ಎಕ್ಸ್ಟೆನ್ಷನ್ನ ಯೂಸ್ ಮಾಡಿಲ್ಲ. ಮತ್ತು ಅದಾದ ನಂತರ ನಾನು ಫ್ರಂಟ್ ಹೇರ್ ಸ್ಟೈಲ್ ಮಾಡಿಬಿಟ್ಟು ಅದನ್ನು ಫುಲ್ಲು ಹೆಣೆದ್ಬಿಟ್ಟು ಈ ಥರ ಫುಲ್ಲು ರೌಂಡ್ ಮಾಡಿ ಫ್ಲವರ್ ಟೈಪಲ್ಲಿ ನಾನು ಈ ಥರ ಹಾಕಿದ್ದೀನಿ. ಸೊ ಅದಾದಮೇಲೆ ಫುಲ್ ನೋಡಿ ಕಂಪ್ಲೀಟ್ ಈ ಥರ ಹೇರ್ ಸ್ಟೈಲ್ನ ನಾನು ಸೆಟ್ ಮಾಡಿದ್ದೀನಿ. ಅದಾದಮೇಲೆ ನಾನು ಅದಕ್ಕೆ ಡೆಕೋರೇಷನ್ ಆಗಿ ಏನು ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ಇತ್ತು, ಆ ಒಂದು ಫ್ಲವರ್ಸ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತು, ಸಖತ್ತು ನನಗೂ ಇಷ್ಟ ಆಯಿತು. ಜೊತೆಗೆ ಇದು ಸೆಲ್ಫ್ ನಾವೇ ಹಾಕ್ಕೊಳ್ಳೋ ಆಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಸೆಲ್ಫ್ ನಾವೇ ಹಾಕ್ಕೊಳ್ಳೋದಕ್ಕಾಗಲ್ಲ, ಇಲ್ಲಾಂದರೆ ಸೀರಿಯಸ್ಲಿ ನನ್ನ ಹೇರಲ್ಲೇ ನಾನು ನಿಮಗೆ ಎಕ್ಸ್ಟೆನ್ಷನ್ ಹಾಕಿಬಿಟ್ಟು ತೋರಿಸ್ತಿದ್ದೆ. ಬಟ್ ನಾವು ಸೆಲ್ಫಾಗಿ ನಾವು ಮಾಡ್ಕೊಳ್ಳೋದಕ್ಕಾಗಲ್ಲ. ಬಟ್ ಮೇಕಪ್ ಮಾಡ್ಕೋಬೋದೇ ವಿನಃ ಹೇರ್ ಸ್ಟೈಲ್ ಕೆಲವೊಂದನ್ನು ಹಾಕೋಬೋದೇ ವಿನಃ ಫುಲ್ಲು ಹೇರ್ ಸ್ಟೈಲ್ಸ್ನ ನಾವು ಯಾವುದನ್ನು ಹಾಕ್ಕೊಳ್ಳೋದಕ್ಕಾಗಲ್ಲ. ಸೊ ಇದು ಫೈನಲ್ ಲುಕ್ ಈ ಥರ ಇದೆ. ಅದಾದ ನಂತರ ನಾನು ಸಂಜೆ ನಾನು ಏನು ರೆಸಿಪಿನ ಮಾಡ್ತಿದ್ದೆ ಅಂದರೆ ದಮ್ ಬಿರಿಯಾನಿ ಮಾಡ್ತಿದ್ದೆ. ಫಸ್ಟ್ ಟೈಮ್ ನಾನು ಮಾಡಿದ್ದಂಥದ್ದು. ಸೊ ತುಂಬಾ ಚೆನ್ನಾಗಿ ಬಂತು. ಬಟ್ ಆದರೆ ಫುಡ್ ಕಲರ್ ಒಂದು ಚೇಂಜ್ ಮಾಡಿಬಿಟ್ಟೆ ನಾನು. ತೊಗೊಬೇಕಾದ್ರೆ ನಾನು ಆರೆಂಜ್ ಅಂತಲೇ ಇದೆ, ಬಟ್ ಅದನ್ನು ಯಾವ ರೀತಿ ಹಾಕೋದು ಅನ್ನೋದೇ ನನಗೆ ಅಷ್ಟು ಐಡಿಯಾ ಬರಲಿಲ್ಲ. ಜಸ್ಟ್ ಹಾಗೆ ಒಂದು ಸ್ಪೂನಲ್ಲಿ ತೊಗೊಂಡು ಅಲ್ಲಿ ಹಾಕಿದೆ ಅಷ್ಟೇ.
ಅದೇನಾಯಿತು, ಫುಲ್ ಸ್ಪ್ರೆಡ್ ಆಗಿಲ್ಲ, ಒಂದೇ ಸೈಡು ಉಳ್ಕೊಂಡ್ಬಿಡ್ತು. ಕೆಲವೊಂದು ರೈಸ್ಗೆ ಕಲರ್ ಆಯಿತು, ಇನ್ನೂ ಕೆಲವೊಂದಕ್ಕೆ ಆಗಿಲ್ಲ. ಸೊ ಅದು ಯಾಕಾಗಾಯಿತು ಅನ್ನೋದು ನನಗೂ ಐಡಿಯಾ ಇಲ್ಲ. ಸೊ ನಾನು ಫಸ್ಟ್ ಟೈಮ್ ಟ್ರಯಲ್ ಮಾಡಿದ್ದು, ಬಟ್ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿತ್ತು ಬಾಸುಮತಿ ಅಕ್ಕಿಯಲ್ಲಿ ನಾನು ಮಾಡಿರೋ ಅಂಥದ್ದು. ಸೊ ಈ ಒಂದು ಬಾಸುಮತಿ ರೈಸಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ, ಒಂಥರ ಉದ್ರುದ್ರಾಗಿ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಸೊ ನಾನಿಲ್ಲಿ ಮೊದಲಿಗೆ ಒಂದು ಕುಕ್ಕರಲ್ಲಿ ನೀರಿಟ್ಬಿಟ್ಟು ಅದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸ್ಪೈಸಸ್ಸು ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದೀಲಿಕ್ಕೆ ಬಿಡ್ತೀನಿ. ಅದಾದ ನಂತರ ಬಾಸುಮತಿ ಏನು ನಾವು ತೊಗೊಂಡಿರ್ತೀವಲ್ವ ಕ್ವಾಂಟಿಟಿ ಅಂದರೆ ನಾನು 3.5 ಲೋಟ ತೊಗೊಂಡಿದ್ದೆ. ಸೊ ಅದಕ್ಕೆ ನಾನು ನೀರು ಬಂದು ಎಷ್ಟು ಹಾಕಿದ್ದೆ ಅಂತ ಅಂದರೆ 5 ಲೋಟ ಅಷ್ಟೇ ಹಾಕಿದ್ದಿದ್ದು. ಯಾಕಂದರೆ ಉದ್ರುದ್ರಾಗಿ ಬರಬೇಕಲ್ವ ಅಕ್ಕಿ. ಸೊ ಹಾಗಾಗಿ ನಾನು ತುಂಬಾ ಕಡಿಮೆ ಹಾಕಿದ್ದೆ, ಇನ್ನೂ 1.5 ಗ್ಲಾಸ್ ಕಡಿಮೆನೇ ಹಾಕಿದ್ದೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಅದು ಎಲ್ಲ ಹಾಕಿಬಿಟ್ಟು ನಾನು ಜಸ್ಟ್ ಒಂದೇ ವಿಸಿಲ್ ಹಾಕ್ಸಿದ್ದು. ಮತ್ತು ಅಕ್ಕಿನ ತೊಳೆದು ನಾನು ನೆನೆಸಿಲ್ಲ, ಜಸ್ಟ್ ಹಾಗೆ ತೊಳೆದ್ಬಿಟ್ಟು ಹಾಕಿರೋ ಅಂಥದ್ದು. ನೆನೆಸಿದ್ರೆ ಫುಲ್ ಎಲ್ಲ ಮುದ್ದೆ ಆಗುತ್ತೆ ಅಂದ್ಬಿಟ್ಟು ನಾನು ನೆನೆಸಿಲ್ಲ. ಸೊ ಅದಾದ ನಂತರ ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಫುಲ್ಲು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಡ್ರೈ ಡ್ರೈ ರೋಸ್ಟ್ ಆಗಬೇಕು, ಅಷ್ಟು ರೋಸ್ಟ್ ಮಾಡಿಕೊಂಡು ತೆಗೆದಿಟ್ಕೊಂಡು ಅದಾದ ನಂತರ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಏನು ರೋಸ್ಟ್ ಮಾಡಿದ್ದೆ ಅಲ್ಲ ಈರುಳ್ಳಿ ಅದನ್ನೆಲ್ಲ ಹಾಕಿ ಚಿಕನ್ ಹಾಕಿಬಿಟ್ಟು ಸ್ಪೈಸಸ್ ಬಂದು chicken masala, chilli powder, garam masala, dhaniya powder ಮತ್ತು ಪೆಪ್ಪರ್ ಪೌಡರು ಮತ್ತು ಚಿಕನ್ ಮಸಾಲ ಎಲ್ಲ ಹಾಕಿ ಅದಾದ ನಂತರ ಗ್ರೀನ್ ಚಿಲ್ಲಿ ಹಾಕಿಬಿಟ್ಟು ಸೊ ಉಪ್ಪು ಹಾಕಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಇಲ್ಲಿ ಏಲಕ್ಕಿ, ಲವಂಗ, ಏನೆಲ್ಲ ಸ್ಪೈಸಸ್ ಮಿಸ್ ಮಾಡ್ಬೋದು ನಾನು ರೆಕಾರ್ಡಲ್ಲಿ. ಸೊ ನಾನು ಹಾಕಬೇಕಾದ್ರೆ ನೀವು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡತ್ತೆ. ಸೊ ಅದಾದ ನಂತರ ನಾನಿಲ್ಲಿ ಮೊಸರೆಲ್ಲ ಹಾಕಿಬಿಟ್ಟು ಕಲಿಸ್ತಿದ್ದೀನಿ. ಕಲಸಿದಾದಮೇಲೆ ಸ್ವಲ್ಪ ಕಸೂರಿ ಮೇಥಿ ಮತ್ತು ಸೋಂಪು ಹಾಕಿಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕಿಡಬೇಕು. ಸ್ವಲ್ಪ ಗ್ರೇವಿ ಆಗಿ ಇರಬೇಕು ಚಿಕನ್ ಫ್ರೈ. ಇಲ್ಲಿ ಸ್ವಲ್ಪ ಗ್ರೇವಿ ಗ್ರೇವಿ ಆಗಿದ್ದರೆ ನೀಟಾಗೆಲ್ಲ ಮಿಕ್ಸಪ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸಾರಿ ಫ್ರೆಂಡ್ಸ್, ಅದು ಮಿಕ್ಸ್ ಮಾಡಬೇಕಾದ್ರೇ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಬೇಕಾಗಿತ್ತು, ಮರ್ತೋಗ್ಬಿಟ್ಟಿದ್ದೆ. ಸೊ ಫ್ರೈ ಮಾಡಬೇಕಾದ್ರೇ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಚಿಕನ್ ಎಲ್ಲ ಬೇಯಿಸ್ಕೋಬೇಕು. ಅದು ಬೆಂದಿದ್ದಾದಮೇಲೆ ನಾನು ಏನು ಕುಕ್ಕರ್ ವಿಸಿಲ್ ಹೊಡ್ಸಿದ್ದೆ ಅಲ್ವಾ, ಆ ಒಂದು ಇದನ್ನು ಹೇಗೆ ಬಂದಿದೆ ಏನು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಅದಾದ ನಂತರ ಚಿಕನ್ ಎಲ್ಲ ಬೆಂದಿದ್ದೆ ಅಲ್ವಾ, ಆ ಒಂದು ಇದಕ್ಕೆ ಈ ರೈಸ್ ಏನಿದೆಯೋ ಅದನ್ನು ತೆಗೆದು ಮಿಕ್ಸಪ್ ಮಾಡ್ಕೋಬೇಕು, ಅಂದರೆ ಅದ್ರ ಮೇಲೆ ಹಾಕ್ಕೋಬೇಕು. ಅದಾದ ನಂತರ ನಾನು ಮೊದಲು ಏನು ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೆ ಎಲ್ಲನೂ ನಾನು ಚಿಕನ್ ಫ್ರೈಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟಿದ್ದೆ. ಸೊ ನನಗೆ ಇಲ್ಲಿ ಇದಕ್ಕೆ ಬೇಕಾಗಿತ್ತು ಬಿರಿಯಾನಿಗೆ. ಸೊ ಆಮೇಲೆ ಮತ್ತೆ ಒಂದು ಈರುಳ್ಳಿ ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದನ್ನು ಮೇಲ್ಗಡೆ ಹಾಕ್ಕೊಳ್ತಿದ್ದೀನಿ. ಆ ಫ್ರೈ ಮಾಡಿ ಹಾಕಿ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದಾದಮೇಲೆ ನಾನು ಫುಡ್ ಕಲರ್ ಹಾಕಿದೆ. ಫುಡ್ ಕಲರ್ ನೋಡಿ ಚೇಂಜ್ ಆಗಿಬಿಟ್ಟಿದೆ. ನಾನು ರೆಡ್ ಕಲರ್ ಥರ ಕಾಣಿಸ್ತಿದೆ, ಬಟ್ ನಾನು ಆರೆಂಜ್ ಅಂತ ಹೇಳಿ ತೊಗೊಂಡಿದ್ದು, ಬಟ್ ಈ ಥರ ಆಗೋಗ್ಬಿಟ್ಟಿದೆ. ಸೊ ಓಕೆ, ಆದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ ಸಖತ್ ಇಷ್ಟ ಆಯಿತು. ನನ್ನ ಹಸ್ಬೆಂಡು ಕೇಳಿದೆ, ಅವರು ಸ್ವಲ್ಪನೂ ಅಂದರೆ ಚೆನ್ನಾಗಿಲ್ಲ ಅಂತಂದರೆ ಚೆನ್ನಾಗಿಲ್ಲ ಅಂತಾರೆ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ನನಗೂ ಅವ್ರ ರಿವ್ಯೂ ಕೇಳಬೇಕಂತಾನೆ ನಾನು ಕೇಳಿದ್ದು. ಸೊ ಚೆನ್ನಾಗಿದೆಯಾ ಅಂತ ಅಂದಿದ್ದಕ್ಕೆ ಹ್ಞೂ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಷ್ಟೇ ಅಲ್ಲದೆ ನನ್ನ ದೊಡ್ಡ ಮಗನೂ ಕೇಳಿದೆ ರಿವ್ಯೂ ಹೇಗಿದೆ ಏನು ಅಂತ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ದ. ಯಾಕಂದರೆ ಅವನು ತುಂಬಾ ಇಷ್ಟಪಡ್ತಾನೆ ನಾನ್ ವೆಜ್ ಅದೆಲ್ಲನೂ. ಸೊ ಹಾಗಾಗಿ ಅವನು ಇಷ್ಟ ಇದೆ ಅಂತ ಹೇಳ್ದ. ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಯಿತು, ನನಗಂತೂ ಇನ್ನೂ ತುಂಬ ಇಷ್ಟ ಆಯಿತು. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you. See in the next vlog. Bye bye.